ಹಲೋ ಫ್ರೆಂಡ್ಸ್, ಇವತ್ತು ನಾನು ಯಾವ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು, ಇವತ್ತು ನಾನು ಮಾತಾಡ್ತಿರೋದು ಬಂದು ಹೇರ್ ಫಾಲ್ ಆಗ್ತಾ ಇರುತ್ತೆ. ತುಂಬ ಜನಕ್ಕೆ ಮಕ್ಕಳಾದ್ಮೇಲಂತೂ ತುಂಬ ಹೇರ್ ಫಾಲ್ ಆಗುತ್ತೆ. ಸೊ ಅದಕ್ಕೆ ಏನು ಪರಿಹಾರ ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ನಾನು ವಿಡಿಯೋದಲ್ಲಿ ಏನೇನೆಲ್ಲ ಹಾಕ್ತೀನಿ, ಹಾಗೆ ಯಾವ ರೀತಿ ಹೇರ್ ಫಾಲ್ ಆಗೋದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಿರ್ಬೋದು, ಇದು ಆ್ಯಕ್ಚುಲಿ ನಂದು ಒರಿಜಿನಲ್ ಹೇರು. ಇದು ಯಾವುದೇ ರೀತಿ ನಾನು ಜವಳಿ ಗಿವಳಿ ಏನೂ ಹಾಕಿಲ್ಲ. ಸೊ ನನಗೂ ಕೂಡ ಇಬ್ಬರು ಮಕ್ಕಳಾಗಿದ್ದಾರೆ. ಸೊ ನನಗೆ ನನ್ನ ಮಕ್ಕಳಾದಮೇಲೂ ಕೂಡ ನಾನು ಇಷ್ಟೊಂದು ಮೇಂಟೈನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಾನು because ಆ ಎಣ್ಣೆಯಿಂದನೇ. ಸೊ ನಾನು ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೀನಿ ಅದೇ ರೀತಿ ನೀವು ಕೂಡ ಮೇಂಟೈನ್ ಮಾಡ್ತೀರಾ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ನಾನು ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇವಾಗ ಆ್ಯಕ್ಚುಲಿ ಯಾವ್ಯಾವ ರೀತಿಲಿ ಏನೇನು ಹಾಕೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ನಾವು ಹಳ್ಳಿ ಕಡೆ ಎಲ್ಲ ನೀವು ನೋಡಿರ್ತೀರ, ಸಾಮಾನ್ಯವಾಗಿ ನಮಗೆ ಕೊಬ್ಬರಿ ಇಂದನೇ ನಾವು ಕೊಬ್ಬರಿ ಮಾಡಿಸ್ಕೊಂಡು, ಕೊಬ್ಬರಿ ಕೊಟ್ಟು ಕೊಬ್ಬರಿ ಎಣ್ಣೆ ಮಾಡಿಸ್ಕೊತೀವಿ. ಸೊ ಅದೇ ರೀತಿ ನಾನು ಕೂಡ ಆಗಾಗ 1 kg ಈ ಥರ ಮಾಡಿಸ್ಕೊತಾ ಇರ್ತೀನಿ. ಈಗ ಅದು ಆ್ಯಕ್ಚುಲಿ ಪ್ಯೂರ್ ಎಣ್ಣೆ, ನೀವು ನೋಡ್ತಿರ್ಬೋದು, ಅದು ತುಂಬ ಗಟ್ಟಿಯಾಗಿ ಕೂಡ ಇದೆ. ಈಗ ಅದನ್ನು ಕಾಯೋಕ್ಕಿಡ್ತೀನಿ. ಕಾಯೋಕ್ಕಿಟ್ಟಿದ ತಕ್ಷಣ ನೀವು ಅದು ನೋಡಿ ಎಷ್ಟು ಚೆನ್ನಾಗಿ ಅದು ಕಲರೇ ಚೇಂಜ್ ಆಗುತ್ತೆ, ಒಳ್ಳೆ ನೀಟಾಗಿ ಅದು ಗಟ್ಟಿ ಇರೋದೆಲ್ಲ ಕರಗಿರುತ್ತೆ. ಈಗ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ.
ನಾನು ಒಂದೇ ಸಲ ಹಾಕ್ತೀನಿ,
ಸೊ ನಾನು ಅದಕ್ಕೆ ಬಂದು ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ.
ಕೈ ಬಿಡಿ ಅಂತ ಅದು ಒಂದು ಸ್ವಲ್ಪ
ಸೊ ಕರ್ಬೇವು ಬೇಕಿದ್ದರೆ ನೀವು ಇನ್ನೂ ಒಂದು ಸ್ವಲ್ಪ ಹಾಕೋಬೋದು. ನನ್ನ ಹತ್ರ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಅಷ್ಟೇ ಯೂಸ್ ಮಾಡಿದ್ದೀನಿ.
ಮೆಂತ್ಯ
ಮೆಂತ್ಯ ಅಷ್ಟೇ ಸಾಕು. ಆದರೆ ಕೆಲವರೆಲ್ಲ ಈರುಳ್ಳಿ ಎಲ್ಲ ಯೂಸ್ ಮಾಡ್ತಾರೆ. ನಾನು ಯಾವುದೇ ರೀತಿ ಈರುಳ್ಳಿ ಯೂಸ್ ಮಾಡಲ್ಲ, ಯಾಕೆಂದರೆ ಅದು ಕೆಲವರು ಒಬ್ಬೊಬ್ಬರು ಹೇರ್ಗೆ ಅದು ಸೆಟ್ ಆಗುತ್ತೆ, ಒಬ್ಬೊಬ್ಬರು ಹೇರ್ಗೆ ಅದು ಸೆಟ್ ಆಗೋಲ್ಲ. ಹಾಗಾಗಿ ನಾನು ಈರುಳ್ಳಿನ ತೊಗೊಂಡಿಲ್ಲ. ಇದ್ರ ಜೊತೆಗೇ ನಾನು ಸ್ವಲ್ಪ ದಾಸವಾಳದ ಹೂವು ತೊಗೊತೀನಿ.
ಹಾಗೆ ನಾನು ಅದೆರಡು ಹಾಕಿದ ತಕ್ಷಣ ಈಗ ಸ್ವಲ್ಪ ದಾಸವಾಳದ ಹೂವು ತೊಗೊಂಡಿದ್ದೀನಿ.
ಅದು ರೆಡ್ ದಾಸವಾಳನೇ ತೊಗೊತೀನಿ. ಆದರೆ ಅದಕ್ಕೆ ಕಡ್ಡಿ ಎಲ್ಲ ಇಟ್ಟಿರಲ್ಲ ನಾನು.
ದಾಸವಾಳದ ಹೂವಲ್ಲಿ ನೀವು ನೋಡ್ಬೋದು, ಹಿಂದೆ ಕಡ್ಡಿ ಎಲ್ಲ ಇಲ್ಲ, ಇದನ್ನು ತೆಗೆದಿಟ್ಕೊಂಡಿದ್ದೀನಿ.
ಆ ಕಡ್ಡಿ ಎಲ್ಲ ಬಿಡಿಸ್ಕೊಂಡು ರೆಡ್ ಕಲರ್ ದಾಸವಾಳದ ಹೂವು ಹಾಕ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ.
ಇದು ಕಡ್ಡಿ ಎಲ್ಲ ಬಿಡಿಸಿ, ಇದು ಎಣ್ಣೆ ಚಿಟಪಟ ಅಂತ ಇದೆ, ಸಿಡಿತಾ ಇದೆ.
ನೀವು ನೋಡ್ತಿರ್ಬೋದು, ನಾನು ಬರೀ ದಾಸವಾಳದ ಎಲೆ ಅಷ್ಟೇ ಹಾಕ್ತಾ ಇರೋದು.
ಈಗ ಕಡ್ಡಿ ಎಲ್ಲ ಬಿಡಿಸಿದ್ದೀನಿ. ಇದನ್ನು ಬಿಡಿಸ್ಕೊಂಡು ಇದನ್ನು ಕೂಡ ಒಂದೇ ಸಲ ಹಾಕೋಬಿಡ್ತೀನಿ. ಎಲ್ಲ ಅದು ರೆಡ್ ಇರೋದು ಆ್ಯಕ್ಚುಲಿ ಅದು ಮೆರೂನ್ ಆದಂಗೆ ಆಗ್ಬಿಡುತ್ತೆ, ಅದ್ರ ಫ್ಲೇವರ್ ಎಲ್ಲ ಅದು ಬಿಟ್ಕೊತಾ ಇದೆ ಅದು ಆ್ಯಕ್ಚುಲಿ. ಇದು ಈಗ ಇದು ಆಲ್ಮೋಸ್ಟ್ ಆಗಿದೆ, ನೀವು ನೋಡ್ತಿರ್ಬೋದು. ಇದು ಆ್ಯಕ್ಚುಲಿ ನಾವು ಹಾಕಿದಾಗ ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರುತ್ತಲ್ಲ, ಈಗ ಒಂದು ಸ್ವಲ್ಪ ಅದು ಗಟ್ಟಿಯಾಗಿದೆ. ಸೊ ಇದು ಈ ಥರ ಗಟ್ಟಿಯಾಗಿದೆ ಅಂದರೆ ಇದಾಗಿದೆ ಅಂತ ಅರ್ಥ. ಈಗ ಇದನ್ನು ಆಫ್ ಮಾಡಿಬಿಡೋಣ. ಇದು ನೋಡಿ, ಇದೀಗ ಫೈನಲ್ ಅದು ಕಂಪ್ಲೀಟ್ ಆಗಿದೆ. ಇದು ನೋಡಿ ನೀವು ಯಾವ ಕಲರ್ ಬರುತ್ತೆ ಅಂತ. ಈ ನಿಂಬೆ ಹಣ್ಣಿನ ರಸ ಹಿಂಡಿದ್ರೆ ಬರುತ್ತಲ್ಲ, ಒಂಥರ ಯೆಲ್ಲೋ ಕಲರ್ ಆಗಿ ಆ ಥರ ಇದೆ. ಆಮೇಲೆ ಇದು ಕೂಡ ತಿಕ್ಕಾಗಿ ಬರುತ್ತೆ ನಿಮಗೆ. ಕೊಬ್ಬರಿ ಎಣ್ಣೆಗೆ ಮೊದಲು ಹೇಗಿರುತ್ತೋ ಅದಕ್ಕಿಂತ ಸ್ವಲ್ಪ ತಿಕ್ಕೆ ಚೆನ್ನಾಗಿ ಬರುತ್ತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೇಕಾದರೆ ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಕೂಡ ವರ್ಕ್ ಆಗುತ್ತೆ. ಅದು ನೀವೇ ಬೇಡ ಅಂತ, ಇದು ಚೆನ್ನಾಗಿದೆ, ಇದನ್ನು ಸ್ಕಿಪ್ ಮಾಡಬಾರ್ದು ಅಂತ ಕೂಡ ಅನ್ಕೊತೀರಾ, ಅಷ್ಟು ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು, ನಾನು ಇದೇ ಯೂಸ್ ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಎಣ್ಣೆ ತಯಾರು ಮಾಡ್ಕೊತೀನಿ ನಾನು ಅಂತ. ಸೊ ನೀವು ಇದನ್ನೇ ಫಾಲೋ ಮಾಡಿ, ನಿಮ್ಮ ಹೇರು ಕೂಡ ಗ್ರೋತ್ ಆಗುತ್ತೆ. ಹಾಗೆ ಹೇಗೆ ಅನ್ನಿಸ್ತು ಇದನ್ನು ಟ್ರೈ ಮಾಡಿ, ಆಮೇಲೆ ಒಂದು 3 ಮಂತ್ಸ್ ಆದಮೇಲೆ ಇದನ್ನು ಟ್ರೈ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ ಅಂತ ಹೇಳ್ತೀನಿ. ಇದನ್ನು ಈಗ ಎಷ್ಟೊಂದು ಜನ ನೀವು ನೋಡ್ತಾ ಇರ್ತೀರ, ಈಗ ಮಕ್ಕಳಾಗಿದ್ದ ತಕ್ಷಣ ಹೇರ್ ಫಾಲ್ ತುಂಬ ಆಗ್ತಾ ಇರುತ್ತೆ. ಅದರಲ್ಲೂ ಕೆಲವ್ರಿಗೆ ಬಾಣಂತನದಲ್ಲಂತೂ ತುಂಬ ಹೇರ್ ಫಾಲ್ ಆಗುತ್ತೆ. ನೀವು ಅನ್ಕೋಬೋದು ನಿಮ್ದಾಗಿಲ್ವಾ ಅಂತ. ನಂದು ಕೂಡ ಹೇರ್ ಫಾಲ್ ತುಂಬ ಆಗಿದೆ, ಬಟ್ ಈಗ ಗ್ರೋತ್ ಆಗ್ತಾಯಿದೆ ನನಗೆ. ಒಂದು ಸ್ವಲ್ಪ ದಿನ ಆ ಟೈಮಲ್ಲಿ ಎಲ್ರಿಗೂ ಇದ್ದೇ ಇರುತ್ತೆ. ನೀವು ಈಗ ಚೆನ್ನಾಗಿ ನಡೀತಾ ಇದೆ, ನೀವು ಇದನ್ನು ಫಾಲೋ ಮಾಡಿ, ಖಂಡಿತ ನಿಮಗೂ ಕೂಡ ಒಳ್ಳೆಯದು. Thank you all.